ಹಲೋ, ಹಾಯ್, ನಮಸ್ತೆ. Veeresh Tumkur YouTube ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಾ? ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತೋರಿಸ್ತಾ ಇರುವ ರೆಸಿಪಿ ಬಂದ್ಬಿಟ್ಟು ಅನ್ನದ ಹಪ್ಪಳ. ಎಷ್ಟು ಚೆನ್ನಾಗಿದಾವೆ ಗೊತ್ತಾ? ಅದಕ್ಕೆ ಏನೇನು ಬೇಕು ನೋಡ್ಕೊಂಬರೋಂಬರ್ರಿ. 2 ಲೋಟ ಅಕ್ಕಿನ ರಾತ್ರಿ ಒಂದೆರಡು ಸರಿ ಚೆನ್ನಾಗಿ ತಿಕ್ಕಿ ತೊಳೆದು ನೆನೆ. ಅದ್ರಾಗ ನೋಡಿರಿ, ಅದು ಇದು ಕಸ, ಆಮೇಲೆ ಧೂಳು ಎಲ್ಲ ಇರುತ್ತಲ್ಲ, ಅದು ಹೋಗಬೇಕು. ಈ ಲೋಟದಲ್ಲೇ 2 ಲೋಟ ಅಕ್ಕಿ ತೊಗೊಂಡಿದ್ದೇನೆ ನಾನು. ಒಂದೆರಡು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಿ ಇಡ್ತೇನೆ ರಾತ್ರಿಗೆ. ಅದಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಇಟ್ಕೊಂಡಿದ್ದೇನೆ ಇಲ್ಲಿ. ಆಮೇಲೆ ಉಪ್ಪು, ಜೀರಿಗೆ, ಓಂಕಾಳು, ಹಪ್ಪಳ ಖಾರ, ಆಮೇಲೆ ಇಂಗು. ಈಗ ಹಿಂಗೆ ಹಾಕಿದರೆ ತಡಿತೈತೆ, ಹುಳ ಪಳ ಆಗಲ್ಲ ಅಂತ. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಬರ್ರಿ. ಕೊತ್ತಂಬರಿ ಒಂದು ಇಟ್ಟಿದ್ದಿಲ್ಲ ಆಗಲೇ. ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬಿಡ್ತೇನೆ. ರುಬ್ಬಿದರೆ ಹಾಕೋಕ್ಕಾಗತ್ತೆ. ಈಗ ನೋಡಿ, ಅಕ್ಕಿ ಚೆನ್ನಾಗಿ ಮತ್ತೆ ಒಂದು ಸರಿ ತೊಳೆದಿಟ್ಕೊಂಡಿದ್ದೆ. ಈಗ ಕುಕ್ಕರಿಗೆ ನೀರು ಹಾಕ್ಕೊಳ್ಳೋಣ. ಈ ಲೋಟದಲ್ಲೇ ಅಕ್ಕಿ ತೊಗೊಂಡಿದ್ದೇನೆ ನಾನು. ಒಂದು ಲೋಟಕ್ಕೆ 3 ಲೋಟ ನೀರು ಹಾಕ್ರಿ. ನಾನು 2 ಲೋಟ ತೊಗೊಂಡಿದ್ದೇನಲ್ವ, 6 ಲೋಟ ನೀರು ಹಾಕಿದ್ದೇನೆ. ನೀರು ಹಾಕಿಬಿಟ್ಟು ಏನು ತೊಗೊಂಡಿದ್ವಲ್ಲ, ಜೀರಿಗೆ, ಓಂಕಾಳು, ಆಮೇಲೆ ಇಂಗು, ಹಪ್ಪಳ ಖಾರ ಎಲ್ಲ ಹಾಕ್ತೇನೆ ಅದಕ್ಕೆ. ಹಾಗೇನೆ ರುಬ್ಕೊಂಡಿದ್ನಲ್ವ, ಅದನ್ನೆಲ್ಲನೂ ಇದಕ್ಕೆ ಹಾಕೋಣ. ನಾನೇನು ತರಿ ತರಿ ರುಬ್ಬಿಲ್ಲ, ಸಣ್ಣಗೆ ರುಬ್ಬಿದ್ದೀನಿ. ಸುಮ್ಮನೆ ತರಿ ತರಿ ಯಾಕೆ ಅಂತ, ಎಲ್ಲ ರಾಸಾಗತ್ತಲ್ವ. ಈಗ ನೋಡಿರಿ, ಕುದಿ ಬಂದೈತೆ ಅದು. ಇವಾಗ ಇದೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಅಕ್ಕಿ ಹಾಕ್ಕೊಳ್ಳೋಣ. ಇದು ಉಕ್ಕು ಬಂದಿತ್ತಲ್ವ, ಅದಕ್ಕೆ ಸುತ್ತಾರ್ಲೆ ಹತ್ಕೊಂಡೈತೆ. ಈಗ ಅಕ್ಕಿ ಹಾಕಿ ಮತ್ತು ರಾತ್ರಿನೂ ತೊಳೆದಿಟ್ಟಿರ್ತೇನೆ, ಬೆಳಗ್ಗೆನೂ ಒಮ್ಮೆ ತೊಳೀರಿ. ತೊಳೆದ್ಬಿಟ್ಟು ಈಗೆಲ್ಲ ಹಾಕಿದ್ದೇವಲ್ವ, ಒಂದು ಸರಿ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಈಗ ಬಾಯಿ ಮುಚ್ಚಿಟ್ಬಿಟ್ಟು ಒಂದು 4 ವಿಜಿಲ್ ಹಾಕ್ಕೊಳ್ಳೋಣ. 4 ಸೀಟಿ ಆಗಲಿ ಅದು. ಅಂದರೆ ಅನ್ನ ಇದು ಸೊಸೈಟಿ ಅಕ್ಕಿ ಅಲ್ವಾ, ಚೆನ್ನಾಗಿ ಮಿದ್ಕೊಳ್ಳೋದಕ್ಕಿಂತನೂ ಸ್ವಲ್ಪ ಉರಿ ತೀರ ಜಾಸ್ತಿ ಇಡಬೇಡ್ರಿ. ಹಂಗೆ ಇಟ್ಕೊಂಡ್ಬಿಟ್ಟು 3 ಸೀಟಿ ಮಾಡಿರಿ. 3 ಸೀಟಿ ಮಾಡಿದ್ರೆ ಚೆನ್ನಾಗಿ ಬೇಯ್ತೈತೆ ಅನ್ನ.
ಈಗ ಇಟ್ಟಿದ್ದೀನಿ, 3 ಸಿಟಿ ಆಗಲಿ. ನೋಡಿರಿ, ಈಗ ತೆಗೆದೆ 3 ಸಿಟಿ ಆದಮೇಲೆ 3, 4. ಈಗ ನಾವು ಅಗದಿ 2 ಮಾಡಿದ್ರೆ ಅನ್ನ ಅಷ್ಟೊಂದು ಬೆಂದಿರಲ್ಲ. ನೋಡಿರಿ, ಈಗ ಚೆನ್ನಾಗಿ ಹೆಂಗೆ ಎಳ್ದೈತೆ. ನಾನು ಸ್ವಲ್ಪ ಕಡಿಮೆ ಉರಿ ಇಟ್ಟು 3 ಸಿಟಿ ಮಾಡ್ಕೊಂಡಿದ್ದೀನಿ. ಜೋರಿಟ್ಟರೆ 4 ಸಿಟಿ ಮಾಡ್ಕೊಳ್ರಿ. ಇದನ್ನು ಚೆನ್ನಾಗಿ ಮಿದ್ದುತ್ತೇನೆ ನಾನು. ಈಗ ಹೆಂಗೆ ಮುದ್ದೆ ತಿರುಗ್ತಿರಲ್ವ ಆ ಥರ. ನಾವು ಉತ್ತರ ಕರ್ನಾಟಕದವರು ಜೋಳದ ಮುದ್ದೆ ಮಾಡ್ತೇವೆ, ಈ ಕಡೆಯವರೆಲ್ಲ ರಾಗಿ ಮುದ್ದೆ ಮಾಡ್ತಾರೆ. ನಮಗಷ್ಟು ರಾಗಿ ಮುದ್ದೆದು ಅಷ್ಟಿಲ್ಲ, ಜೋಳದ ಮುದ್ದೆದು ಜಾಸ್ತಿ ಮಾಡ್ತೇನೆ. ಒಂದು ದಿವಸ ಜೋಳದ ಮುದ್ದೆ ಅದನ್ನೂ ರೆಸಿಪಿ ತೋರಿಸ್ತೇನೆ ನಿಮಗೆ. ಆದ್ರೆ ಒಗ್ಗರಣೆ ಮುದ್ದೆ ನಮ್ಮದು. ನೋಡಿರಿ, ಚೆನ್ನಾಗಿ ಮಿದ್ದಿಬಿಟ್ಟು ಸ್ವಲ್ಪ ತಣ್ಣಗಾಗ್ಬೇಕದು. ತಣ್ಣಗಾದರೆ ಹಪ್ಪಳ ಒತ್ಕಕ್ಕೆ ಬರುತ್ತೆ. ಬರ್ರಿ, ಈಗ ಹಪ್ಪಳದ ರೆಡಿ ಮಾಡ್ಕೊಳ್ಳೋಣ. ನೋಡಿರಿ, ನಾನೊಂದು ಬೌಲಲ್ಲೆಲ್ಲ ಅದು ತಣ್ಣಗಾಗೈತೆ ಇಟ್ಕೊಂಡಿದ್ದೇನೆ. 2 ಸಣ್ಣ ಪೇಪರ್ ತೊಗೊಂಡು ಅದಕ್ಕೆ ಒಂದು ಸರಿ ಎಣ್ಣೆ ಹಚ್ಚಿರಿ ಸಾಕು. ಒಂದು ಸರಿ ಎಣ್ಣೆ ಹಚ್ಚಿ ಒಂದು ಸ್ಪೂನ್ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ಇನ್ನೊಂದು ಕವರ್ ಹಾಕಿರಿ. ಹಾಕಿಬಿಟ್ಟು ಸುಮ್ಮನೆ ಅದನ್ನು ಬ್ರಷ್ಷಿಂದ ಒಂದು ಸ್ವಲ್ಪ ಹೌದಲ್ಲ ಅನ್ನೋದು ಸುಮ್ಮನೆ ಸ್ವಲ್ಪ ಒತ್ತಕ್ರಿ. ಜಾಸ್ತಿ ಒತ್ತಿದ್ರೆ ತುಂಬ ದೊಡ್ಡದಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಒತ್ತಕ್ರಿ. ಸ್ವಲ್ಪ ತಿಕ್ಬಿಟ್ಟು ನೋಡಿರಿ, ಈಗ ತೆಗೆದ್ರೆ ಚೆನ್ನಾಗಿ ಬರುತ್ತೆ ಹಪ್ಪಳ. ಅಲ್ಲೊಂದು ಕವರ್ ಹಾಕಿದ್ದೀನಿ, ದಿವಾನ ಅದು. ದಿವಾನದ ಮೇಲೆ ಒಂದು ಜಮ್ಖಾನ ಹಾಸಿ ಅದ್ರ ಮೇಲೆ ಒಂದು ಕವರ್ ಹಾಕಿದ್ದೀನಿ ದೊಡ್ಡದು. ನೋಡಿರಿ, ಈಗ ತಕ್ಕೊಂಡೆ. ಈಗ ಮತ್ತು ಅದೇ ಥರ ಇನ್ನೊಂದು ಹಪ್ಪಳ ಹಾಕ್ತೇನೆ. ಅದನ್ನು ಹಿಂಗೆ ಒಂದು ಸ್ಪೂನ್ ತೊಗೊಳ್ಳೋದು, ಅದೇ ಕವರೇ. ಒಂದು ಸರಿ ಎಣ್ಣೆ ಹಚ್ಚಿದ್ರೆ ಸಾಕು ಫಸ್ಟ್ ಒಂದು ಸರಿ. ಪದೇ ಪದೇ ಹಚ್ಚಾಕ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ದಿವಸ ಇಡ್ತೇವಲ್ವ, ಒಂಥರ ಕಿಮ್ಮುಟ್ಟು ವಾಸನೆ ಬರ್ತವೆ ಹಪ್ಪಳ. ಅದಕ್ಕೆ ಮತ್ತೊಂದು ಸರಿ ನೋಡಿರಿ, ಎರಡನೇ ಹಪ್ಪಳನೂ ಹಾಗೆ ಸ್ವಲ್ಪ ಅಮ್ಕೋದು, ತೆಗೆಯೋದು, ಆ ಕಡೆ ಹಾಕೋದು. ನಿಮ್ಗೆ ತಳ್ಳಗೆ ಬೇಕಾದ್ರೆ ತಳ್ಳಗೆ ಮಾಡ್ಕೊಳ್ರಿ, ದಪ್ಪಗೆ ಬೇಕಾದ್ರೆ ದಪ್ಪಗೆ ಮಾಡ್ಕೊಳ್ರಿ, ನಿಮ್ಗೆ ಹೆಂಗೆ ಅನ್ಸುತ್ತೋ ಹಾಗೆ. ನೋಡಿರಿ ಹೆಂಗೆ ಬಂದವೆ, ಚೆನ್ನಾಗಿ ಬಂದಿದ್ದಾವಲ್ಲ. ಒಂದು ದೊಡ್ಡದಾಗೈತೆ, ಇಷ್ಟು ಹಪ್ಪಳ ಆಗ್ಯಾವು. 2 ಲೋಟಕ್ಕೆ ನೋಡಿರಿ 55 ಹಪ್ಪಳ ಆಗ್ಯಾವ ನಮ್ಮ. 2 ಲೋಟ ಅಂದರೆ ಅರ್ಧ ಕೆಜಿ ಅನ್ಕೋರಿ ಅಕ್ಕಿ, ಇನ್ನೂ ಅರ್ಧ ಕೆ ಜಿಗೆ ಒಂದು ಸ್ವಲ್ಪ ಕಮ್ಮಿನೇ. ಇಷ್ಟು ಹಪ್ಪಳ ಆಗಿದ್ದಾವೆ ಇವು. ಸಾಯಂಕಾಲ ನಾಳೆ ಬೆಳಗಿನವರೆಗೂ ಇಲ್ಲೇ ಇರ್ತವೆ ಇವು. ಬೆಳಗ್ಗೆ ತಗೊಂಡೋಗ್ಬಿಟ್ಟು ಮಾಡಿ ಮೇಲೆ ಒಣಗಾಕಿ ಹಾಕಿದ್ದೆ. ಇವಾಗ ನೋಡಿರಿ ಹೆಂಗೆ ಬಂದಿದ್ದಾವೆ, ಚೆನ್ನಾಗಿ ಬಂದವು. ಈಗ ಒಂದು ಹಪ್ಪಳ ನೋಡಿರಿ ಕರೆದ್ರೆ ಎಷ್ಟು ದೊಡ್ಡ ಆಗ್ತಾವೆ, ಡಬಲ್ ಉಬ್ಬುತ್ತಾವು. ನೀವು ಒಂದು ಸರಿ ಮಾಡಿರಿ. ನಿಮಗೆ ಈ ಹಪ್ಪಳ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ದಯವಿಟ್ಟು. ನಾವು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರ್ತಾವು. ನನಗೆ ವಿಡಿಯೋ ಮಾಡೋರು ಇರಲಿಲ್ಲ, ಅದಕ್ಕಾಗಿ ಲೇಟ್ ಮಾಡಿದ್ದೀನಿ. ಈಗ ರಜಕ್ಕೆ ಮೊಮ್ಮಕ್ಕಳು ಮಕ್ಕಳು ಬರ್ತಾರಲ್ವ, ಸಾಕಷ್ಟು ಎಲ್ಲ ಉತ್ತರ ಕರ್ನಾಟಕದ ನಾವು ಏನೇನು ಮಾಡ್ತೇವೆ ಅಡುಗೆ ಎಲ್ಲ ತೋರಿಸ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಎಲ್ಲರಿಗೂ ನಮಸ್ಕಾರ.